ಕಲಾ ಗಂಗೋತ್ರಿ ಪಠ್ಯ ಎರಡನೇ ಭಾಗ ವಚನಗಳು, ಅದರ ಎರಡನೇ ಸೆಷನ್ನಲ್ಲಿ ಪಠ್ಯದಲ್ಲಿ ನಿಮಗೆ ಬಸವಣ್ಣನ ಎರಡು ವಚನಗಳು ಮೊದಲಿಗೆ ಇದೆ. ಬಸವಣ್ಣನ ವಚನಗಳನ್ನು ಓದೋಕ್ಕಿಂತ ಮುಂಚೆ ಬಸವಣ್ಣನವರ ಸಂಕ್ಷಿಪ್ತವಾದ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಬಸವಣ್ಣ ವಚನ ಆಂದೋಲನದ ಕೇಂದ್ರ ನಾಯಕ, ಕರ್ನಾಟಕ ಸಾಂಸ್ಕೃತಿಕ ಇತಿಹಾಸದ ಯುಗ ಪ್ರವರ್ತಕ ಶಕ್ತಿ. ಕರ್ನಾಟಕದ ಸಾಂಸ್ಕೃತಿಕ ಇತಿಹಾಸವನ್ನೇ ಪ್ರವರ್ತಿಸಿದ, ಅಂದರೆ ಸಾಮಾನ್ಯ ಜನತೆ ಬಹಳ ಮುಖ್ಯ, ಆಳುವವರಿಗಿಂತ ಇಲ್ಲದವರು ಬಹುಪಾಲು ಸಾಮಾನ್ಯ ಜನತೆಯೇ ವ್ಯವಸ್ಥೆಯ ಕೇಂದ್ರ ಆಗಬೇಕು ಅಂತ ಹೇಳುವಂತಹ ಒಂದು ಸರ್ವೋದಯದ ಪರಿಕಲ್ಪನೆ ಇಟ್ಕೊಂಡು ಆ ಕಾಲದ ಯುಗಮಾನವನ್ನೇ ಬದಲಾಯಿಸಿದಂತಹ ಒಂದು ಯುಗ ಪ್ರವರ್ತಕ ಶಕ್ತಿ ಅಂತ ಬಸವಣ್ಣನನ್ನು ಕರೆಯಲಾಗಿದೆ. ಬಸವಣ್ಣನ ಕಾಲ ಕ್ರಿಸ್ತಶಕ 1160, ಬಿಜಾಪುರದ ಬಾಗೇವಾಡಿಯಲ್ಲಿ ಜನನ. ಶೈವ ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದಂತಹ ಬಸವಣ್ಣ ಮುಂದೆ ಕಲಚುರಿ ವಂಶದ ರಾಜ ಬಿಜ್ಜಳನ ಆಸ್ಥಾನದ ಕರಣಿಕನಾಗಿ, ಆನಂತರ ಭಂಡಾರಿಯಾಗಿ, ಅರ್ಥಮಂತ್ರಿಯಾಗಿ ಕೆಲಸವನ್ನು ಮಾಡಿದಂಥವರು. ಬಸವಣ್ಣನ ಬಹುಮುಖ್ಯ ಕಾರ್ಯಕ್ಷೇತ್ರ ಅಂದರೆ ಅದು ಕಲ್ಯಾಣ ಆಗಿದೆ. ಬಸವಣ್ಣನ ಬಹುಮುಖ್ಯವಾದ ವ್ಯಕ್ತಿತ್ವ ಏನಪ್ಪ ಅಂತಂದರೆ, ತನ್ನ ವ್ಯಕ್ತಿತ್ವವನ್ನು ಉದಾತ್ತೀಕರಿಸಿಕೊಂಡು ಸಮಾಜವನ್ನು ಉದಾತ್ತೀಕರಿಸಿದಂತಹ ಯುಗಪುರುಷ ಬಸವಣ್ಣ. ಅಂದರೆ ಮೊದಲು ತನ್ನ ಆತ್ಮಾವಲೋಕನದಿಂದ ಆತ್ಮೋದ್ಧಾರ, ಆನಂತರ ಸಮಾಜೋದ್ಧಾರ. ಆತ್ಮೋದ್ಧಾರದ ನೆಲೆಯಿಂದ ಸಮಾಜೋದ್ಧಾರದ ನೆಲೆಗೆ ಹೊರಟಂತಹ ಒಂದು ಕ್ರಾಂತಿಯ ನಾಯಕ ಬಸವಣ್ಣ. ಅದರ ಬಹಳ ಶ್ರೇಷ್ಠ ಪ್ರತಿನಿಧಿಯಾಗಿ ಬಸವಣ್ಣನ ವಚನಗಳ ಹಿನ್ನೆಲೆಯಲ್ಲಿ ಬಸವಣ್ಣನ ವ್ಯಕ್ತಿತ್ವ ಮತ್ತು ಜೀವನವನ್ನು ಅರ್ಥ ಮಾಡ್ಕೋಬೋದು. ಮೊದಲು ನಮ್ಮನ್ನು ನಾವು ಶುದ್ಧೀಕರಿಸ್ಕೊಂಡು, ಮೊದಲು ನಾವು ಸರಿ ಇರಬೇಕು, ಸರಿಯಾಗಬೇಕು, ಸರಿಯಾಗಿ ನಡ್ಕೋಬೇಕು, ಆಮೇಲೆ ಬೇರೆಯವರನ್ನು, ಪರಿಸರವನ್ನು, ಸಮಾಜವನ್ನು ಉದ್ಧರಿಸಬೇಕು. ಅದರಿಂದ ಆತ್ಮೋದ್ಧಾರ ಮೊದಲು, ನಂತರ ಸಮಾಜೋದ್ಧಾರ ಅನ್ನುವ ಒಂದು ತತ್ವಕ್ಕೆ ಬಸವಣ್ಣನ ಬದುಕೆ ನಿದರ್ಶನವಾಗಿದೆ. ಬಸವಣ್ಣ ಇಡೀ ತನ್ನ ಎಲ್ಲ ವಚನಗಳಲ್ಲೂ ಧರ್ಮದ ಮೂಲ ದಯೆ, ದಯೆಯೇ ಧರ್ಮದ ಮೂಲ ಅಂತ ಸಾರಿ ಸಾರಿ ಹೇಳಿ, ಯಾವತ್ತೂ ಮಾನವ ಜನಾಂಗ ಬಹಳ ಬೇಗ ಹಿಂಸಾಪರವಾಗಿ ಹೋಗ್ಬಿಡುತ್ತೆ. ಹಿಂಸಾಪರವಾದಂತಹ ಮತೀಯ ಕೋಮು ಗಲಭೆಗಳಿಗೆ ಒಳಗಾಗುವಂಥ ಮನುಷ್ಯರಿಗೆ ಬಸವಣ್ಣ ಹೇಳ್ತಾನೆ, ದಯೆಯೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮ ಅದಾವುದಯ್ಯ ಅಂತ ಹೇಳಿ ಮನುಷ್ಯ ಜನಾಂಗವನ್ನೇ ಅಹಿಂಸೆಯ ನೆಲೆಗೆ ತಗೊಂಡು ಬರೋದಕ್ಕೆ ಪ್ರಯತ್ನ ಪಟ್ಟಂಥವನು.
ಸಾಮಾಜಿಕ, ಧಾರ್ಮಿಕ, ರಾಜಕೀಯ, ಸಾಂಸ್ಕೃತಿಕ, ಸಾಹಿತ್ಯಕ ಹೀಗೆ ಜೀವನದ ಎಲ್ಲ ಕ್ಷೇತ್ರಗಳಿಗೂ ಒಂದು ಹೊಸ ತಿರುವನ್ನು ಕೊಟ್ಟಂಥ ಕ್ರಾಂತಿಕಾರಿ ಬಸವಣ್ಣ. ಬಸವಣ್ಣ ಬರೀ ಸಾಹಿತ್ಯಕ ಮಾತ್ರ ಅಲ್ಲ, ಸಾಮಾಜಿಕ ಬದಲಾವಣೆ, ಧಾರ್ಮಿಕ ಬದಲಾವಣೆ, ರಾಜಕೀಯ ಬದಲಾವಣೆ, ಒಟ್ಟು ಸಾಂಸ್ಕೃತಿಕ ಬದಲಾವಣೆ, ಭಾಷಿಕ ಬದಲಾವಣೆ ಮತ್ತು ಸಾಹಿತ್ಯಿಕ ಎಲ್ಲದಕ್ಕೂ ಕೂಡ ಒಂದು ಜೀವಪರವಾದ ಹೊಸ ತಿರುವನ್ನು ಕೊಟ್ಟಂತಹ ಕ್ರಾಂತಿಕಾರಿ. ಯಾಕೆ ಅಂದರೆ ಬಸವಣ್ಣನಿಗೆ ಇಹ ಪರ ಎರಡೂ ಒಂದೇ. ಮರ್ತ್ಯವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವರು ಅಲ್ಲಿ ಸಲ್ಲುವರಯ್ಯ. ಇದು ಬಹುಮುಖ್ಯವಾದಂತಹ ಬಸವಣ್ಣನ ಪರಿಕಲ್ಪನೆ ಆಗಿದೆ. ಬಸವಣ್ಣನ ವಚನಗಳ ಅಭಿವ್ಯಕ್ತಿಯನ್ನು ನೋಡಿದ್ರೆ ಬಸವಣ್ಣನ ವಚನಗಳಲ್ಲಿ ಎದ್ದು ಕಾಣುವಂಥ ಬಹು ಮುಖ್ಯವಾದ ಆಶಯ ಅಂದರೆ ಇಹಪರಗಳ ಸುಂದರ ಸಮನ್ವಯದ ಆಶಯ. ಸ್ವರ್ಗ ನರಕ ಎಲ್ಲೂ ಬೇರೆಲ್ಲೂ ಇಲ್ಲ, ಮರ್ತ್ಯ ದೇವಲೋಕ ಅಥವಾ ಕೈಲಾಸ ಬೇರೆ ಎಲ್ಲೂ ಇಲ್ಲ. ನಾವು ಬದುಕಿರುವ ಈ ಲೋಕದಲ್ಲೇ, ನಮ್ಮ ಬದುಕಿನಲ್ಲೇ ಇವುಗಳನ್ನು ಸಾಕಾರಗೊಳಿಸ್ಕೊಳ್ಬಹುದು ಅನ್ನುವಂಥದ್ದು ಬಸವಣ್ಣನ ಆಶಯ. ಇಹಪರಗಳ ಸುಂದರ ಸಮನ್ವಯದ ಆಶಯ ಇದೆಯಲ್ಲ, ಅದು ದೇವಲೋಕ ಮರ್ತ್ಯಲೋಕಗಳೆಂಬ ಸೀಮೆಯುಳ್ಳನ್ನಕ್ಕ ಕೇವಲ ಶರಣನಾಗಲರಿಯ, ಸತ್ತು ಬೆರೆಸಿಹೆನೆಂದರೆ ಕಬ್ಬಿನ ತುದಿಯ ಮೆಲಿದಂತೆ ಅಂತ. ಕಬ್ಬಿನ ರಸ ಹೀರಬೇಕು ಅಂದರೆ, ನಿಜವಾದ ಜ್ಞಾನವನ್ನು ಪಡ್ಕೋಬೇಕು ಅಂತಂದರೆ ಇಹವೂ ಇಲ್ಲೇ ಪರವೂ ಇಲ್ಲೇ, ಈ ಎರಡರ ಸಮನ್ವಯದಲ್ಲಿ ಇಲ್ಲಿ ಮೊದಲು ಸಲ್ಲಬೇಕು. ಇಲ್ಲಿ ಸಲ್ಲುವ ಮೂಲಕ ಆ ನಂತರ ಪರದಲ್ಲಿ ಸಲ್ಲಬಹುದು ಅಂತ. ಇಲ್ಲಿ ಸಲ್ಲಬೇಕು ಅಂದರೆ ಸಕಲ ಜೀವಾತ್ಮರಿಗೂ ಲೇಸನ್ನೇ ಉಂಟು ಮಾಡುವಂಥದ್ದು ನಮ್ಮ ಬದುಕಿನ ಗುರಿಯಾಗಿರಬೇಕು. ಹೀಗೆ ಪ್ರಾಮಾಣಿಕವಾಗಿ, ಹೃತ್ಪೂರ್ವಕವಾಗಿ, ಅಂತರಂಗ ಬಹಿರಂಗ ಒಂದೇ ಆಗಿ ಬದುಕಕ್ಕೆ ಶುರು ಮಾಡಿದಾಗ ಹೃದಯದಿಂದ ಹೊರಹೊಮ್ಮುವ ಈ ಭಾವ ತೀವ್ರತೆಯ ನುಡಿ ಬಸವಣ್ಣನ ವಚನಾಭಿವ್ಯಕ್ತಿಯಾಗಿದೆ. ಸಹಜ ಮತ್ತು ಸರಳ ಅಭಿವ್ಯಕ್ತಿಯಾಗಿಯೂ ಉತ್ಕೃಷ್ಟವಾದ ಕಾವ್ಯಾತ್ಮಕತೆಯನ್ನು ಉಳ್ಳದ್ದು ಬಸವಣ್ಣನ ವಚನಗಳು. ಬಸವಣ್ಣನ ವಚನಾಭಿವ್ಯಕ್ತಿ ಬಹಳ ಸರಳವಾಗಿದೆ, ಸಹಜವಾಗಿದೆ, ಅಷ್ಟೇ ಉತ್ಕೃಷ್ಟ ಕಾವ್ಯಾತ್ಮಕತೆಯನ್ನು ಹೊಂದಿದೆ. ಹಾಗಾಗಿ ವಚನಕಾರರ ಶ್ರೇಷ್ಠ ಪ್ರತಿನಿಧಿಯಾಗಿ ಕೂಡ ಬಸವಣ್ಣನನ್ನು ಗುರುತಿಸಿದ್ದೀವಿ.
ಶ್ರೇಷ್ಠ ಪ್ರತಿನಿಧಿಯಾಗಿ ಬಸವಣ್ಣನ ವಚನಗಳು ಹೇಗಿದೆ ಅಂತಂದರೆ, ಬಸವಣ್ಣನ ಒಂದು ವಚನದಿಂದನೇ ಹೇಳ್ಬೋದು. ನುಡಿದರೆ ಮುತ್ತಿನ ಹಾರ, ನುಡಿದರೆ ಮಾಣಿಕ್ಯದ ದೀಪ್ತಿಯಂಥ ಕಾಂತಿಯನ್ನು ಕೊಡಬೇಕು, ನುಡಿದರೆ ಅದು ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚುವಂತಿರಬೇಕು. ಈ ವಚನದಲ್ಲಿ ನಮ್ಮ ನುಡಿ ಅನ್ನೋದು ಮುತ್ತಿನ ಹಾರವಾಗಿರಬೇಕು. ಹೇಗೆ ಸಮುದ್ರದ ಆಳದಲ್ಲಿ ಕಾಲಾನಂತರದಲ್ಲಿ ಒಂದು ಮುತ್ತಾಗಿ ಪರಿವರ್ತನೆ ಹೊಂದಿ ಆಳದಿಂದ ಮೇಲೆತ್ತಿ ತರ್ತೀವೋ, ಹಾಗೆ ನಮ್ಮ ವ್ಯಕ್ತಿತ್ವದ ಆಳದಿಂದ ಬಹಳ ತಾಳ್ಮೆಯಿಂದ ಸಾವಧಾನವಾಗಿ ಆಲೋಚನೆ ಮಾಡುವ ಮಾತು ಮುತ್ತಾಗಿರುತ್ತೆ. ಬಿಳಿ ಮುತ್ತಾಗಿರೋದಲ್ಲ, ಅದರ ಒಳಗೆ ನಮ್ಮ ಮಾತುಗಳಲ್ಲಿ ಸುಸಂಬದ್ಧತೆ ಎನ್ನುವ ಒಂದು ದಾರ ಇರಬೇಕು. ಆಗ ಮುತ್ತು ಹಾರವಾದಾಗ ಬಳಕೆಗೆ ಬರುವ ಹಾಗೆ ನಮ್ಮ ಮಾತಿನ ಆಂತರ್ಯದಲ್ಲಿ ಒಂದು ಸುಸಂಬದ್ಧವಾದ ನೀತಿಯ ಹಾರ ಇರಬೇಕು, ನೀತಿಯ ದಾರ ಇರಬೇಕು. ಆಗ ಮುತ್ತಿನ ಹಾರವಾಗತ್ತೆ. ನಮ್ಮ ಮಾತು ಬೇರೆಯವರಿಗೆ ತಂಪಾದ ಬಹಳ ಪವಿತ್ರವಾದಂಥ ಮಾಣಿಕ್ಯದ ದೀಪ್ತಿಯನ್ನು, ಬೆಳಕನ್ನು ಕೊಡುವ ಹಾಗೆ ಇರಬೇಕು. ಇದೆಲ್ಲವೂ ಯಾವಾಗ ಸಾಧ್ಯ ಅಂದರೆ ಒಳ ಹೊರಗಿನ ಪಾರದರ್ಶಕತೆಯಿಂದ. ನುಡಿ ಅನ್ನುವಂಥದ್ದು, ನಮ್ಮ ಮಾತು ಅನ್ನುವಂಥದ್ದು ಸ್ಫಟಿಕದ ಸಲಾಕೆ ಅಂದರೆ ಪಾರದರ್ಶಕವಾಗಿರಬೇಕು. ಒಳಗಿರೋದು ಹೊರಗೆ ಮಾತಾಡಬೇಕು, ಹೊರಗೆ ಮಾತಾಡುವ ಸತ್ವನೇ ಒಳಗಡೆಯೂ ಇರಬೇಕು. ಆಗ ಲಿಂಗ ಮೆಚ್ಚಬಹುದು. ಆದರೆ ಲಿಂಗ ಮೆಚ್ಚಿ ಅಹುದಹುದೆನಬಹುದು, ಆದರೆ ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ. ನಮ್ಮ ನಡೆ ಇದೆಯಲ್ಲ, ನಾವು ನುಡಿದದ್ದನ್ನು ಬಹಳ ಮಾಣಿಕ್ಯದ ದೀಪ್ತಿಯಾಗಿ ಮುತ್ತಿನ ಹಾರವಾಗಿ ಮಾತಾಡ್ಬೋದು, ಆದರೆ ಅದನ್ನು ನಡೆದಾಗ ಮಾತ್ರ ದೈವ ಒಲಿಯೋದು. ಹೀಗೆ ದೇವರನ್ನು ಮೆಚ್ಚಿಸೋದು ಅಂದರೆ ನಮ್ಮ ನಡೆ ಮತ್ತು ನುಡಿ ಪರಿಶುದ್ಧವಾಗಿ, ಪವಿತ್ರವಾಗಿ, ಅನನ್ಯವಾಗಿ ಇರಬೇಕು. ಇದಕ್ಕೆ ಬಸವಣ್ಣನ ಬದುಕು ಮತ್ತು ಬರಹಗಳೇ ಬಹಳ ದೊಡ್ಡ ಆದರ್ಶವಾಗಿ ಇರುವಂಥದ್ದನ್ನು ನಾವು ನೋಡ್ತಿದ್ದೀವಿ. ನುಡಿ ಬದ್ಧವಾದಂಥ ನಡೆಯ ಇದೇ ದೈವವನ್ನು ಒಲಿಸುವ ಸಾಧನೆಗೆ ಬಸವಣ್ಣನ ವಚನಗಳು ಕೈದೀವಿಗೆ ಆಗಿದೆ. ಇನ್ನು ಬಸವಣ್ಣನ ಭಕ್ತಿ ಸಾಧನೆಯ ಭಾವಶುದ್ಧಿ, ನೈತಿಕ ನಿಷ್ಠೆ, ಆತ್ಮಶೋಧನೆಯ ಬಲದಿಂದ ಬಸವಣ್ಣನ ವಚನಗಳು ಯಾಕೆ ಶ್ರೇಷ್ಠವಾಗಿದೆ ಅಂತಂದರೆ, ಒಂದು ಭಾವಶುದ್ಧಿ, ನೈತಿಕ ನಿಷ್ಠೆ, ಆತ್ಮಶೋಧನೆ. ಬಸವಣ್ಣನ 1100ಕ್ಕೂ ಹೆಚ್ಚು ವಚನಗಳಲ್ಲಿ ಕಂಡುಬರೋದು ಆತ್ಮಾವಲೋಕನ. ಆತ್ಮಾವಲೋಕನದಿಂದ ತನ್ನನ್ನು ತಾನು ತಿದ್ದಿ ನಡ್ಕೊಳ್ಳೋ, ತಿದ್ದಿ ತಿದ್ದಿ ಎದ್ದು ಬಿದ್ದು ನಡೀತಾ ಇರುವಂಥ ಒಂದು ನಡಿಗೆ ಬಸವಣ್ಣನ ವಚನಗಳಲ್ಲಿ ನಾವು ಕಾಣ್ತೇವೆ. ಬಸವಣ್ಣನ ಮೂಲ ಸಮಸ್ಯೆ ಏನು ಅಂತಂದರೆ, ತನ್ನ ಮೇಲ್ಜಾತಿಯ ಹುಟ್ಟನ್ನು, ತನ್ನ ಶ್ರೇಷ್ಠ ಜನ್ಮವನ್ನು ನಿರಾಕರಿಸ್ಕೊಳ್ತಾ ದಮನಿತರ ನೊಂದವರ ಜೊತೆಯಲ್ಲಿ ನಿಂತು ಎಲ್ಲರ ನೋವುಗಳನ್ನು ಇಲ್ಲವಾಗಿಸುವಂತಹ ಒಂದು ಅದ್ಭುತವಾದ ಮಾನವೀಯ ನೈತಿಕ ಶಕ್ತಿ ಬಸವಣ್ಣ. ಹಾಗಾಗಿಯೇ ತನ್ನ ಪುಟ್ಟ ಬಾಲಕನಾಗಿದ್ದಾಗಲೇ ಶ್ರೇಷ್ಠತೆಯನ್ನು ಸಾರುವ ಜನಿವಾರವನ್ನು ಕಿತ್ತು ಅಗ್ರಹಾರವನ್ನು ಬಿಟ್ಟು ಕೂಡಲ ಸಂಗಮಕ್ಕೆ ಹೋಗಿ ಸಮಾಜ ಸುಧಾರಿಸುವ ವಿದ್ಯೆಯನ್ನು ಕಲಿತು ಆಮೇಲೆ ಸಾಮಾಜಿಕ ಬದಲಾವಣೆಯ ಪರಿವರ್ತನೆಯ ಹರಿಕಾರನಾಗಿ ತನ್ನ ಬದುಕನ್ನು ಬಸವಣ್ಣ ಆರಂಭಿಸೋದನ್ನು ನೋಡಿ. ಬಸವಣ್ಣನ ಮೊದಲನೆಯ ವಚನ: ಪುಣ್ಯ ಪಾಪವೆಂಬವು ತಮ್ಮ ಇಷ್ಟವು ಕಂಡಿರೆ, ಅಯ್ಯ ಎಂದಡೆ ಸ್ವರ್ಗ, ಎಲವೋ ಎಂದಡೆ ನರಕ. ದೇವ ಭಕ್ತ ಜಯ ಜಿಯ ಎಂಬ ನುಡಿಯೊಳಗೆ ಕೈಲಾಸಂ ಐದುವುದೇ ಕೂಡಲ ಸಂಗಮ ದೇವ. ನೋಡೋದಿಕ್ಕೆ ಬಹಳ ಸರಳವಾಗಿ ಕಾಣುವಂತಹ ವಚನ, ಆದರೆ ಕಾಲಾನುಕಾಲದಿಂದ ಬೇರ್ಬಿಟ್ಟಿರುವ ಮೌಢ್ಯವನ್ನು ಹೋಗಲಾಡಿಸುವಂತಹ, ಸರಿಯಾದ ದಾರಿಗೆ ಕರ್ಕೊಂಡು ಬರುವಂತಹ ವಚನ ಇದು. ಪುಣ್ಯ ಪಾಪ ಅನ್ನೋದು ನಮ್ಮ ಆಯ್ಕೆಯಲ್ಲ ಅನ್ನೋದು ಸಾಮಾನ್ಯ ಜನರ ತಿಳುವಳಿಕೆ. ಹಾಗಾಗಿ ಅದನ್ನು ಬಸವಣ್ಣ ಪುಣ್ಯ ಪಾಪ ಅನ್ನೋದು ನಮ್ಮ ಇಷ್ಟ, ನಮ್ಮ ಇಷ್ಟ ಅಂತಂದರೆ ಪ್ರಚಲಿತದಲ್ಲಿರುವ ಭ್ರಮಾತ್ಮಕವಾದ ಸ್ವರ್ಗ ನರಕ ಪಾಪ ಪುಣ್ಯಗಳ ಒಂದು ಪರಿಕಲ್ಪನೆಗಳನ್ನು ನಿರಾಕರಿಸ್ತಿದ್ದಾರೆ ಬಸವಣ್ಣ ಇಲ್ಲಿ. ಪಾಪ ಪುಣ್ಯ ಅನ್ನೋದು ನಾವೇ ಮಾಡ್ಕೊಳ್ಳೋದು, ನಮ್ಮ ಆಯ್ಕೆಗಳಿಂದ ಮಾಡ್ಕೋತೀವಿ, ನಮ್ಮ ಇಷ್ಟದಿಂದ, ಅದು ನಮ್ಮ ಇಷ್ಟದ ಮೂಲಕನೇ ರೂಪುಗೊಂಡಿರುತ್ತೆ. ನಮ್ಮ ಅಭಿರುಚಿಯಿಂದ ಪಾಪ ಪುಣ್ಯಗಳನ್ನು ಸೃಷ್ಟಿ ಮಾಡ್ಕೋತಾ ಇರ್ತೀವಿ. ಹೇಗೆ ಉದಾಹರಣೆ ಕೊಡ್ತಾರೆ, ಅಯ್ಯ ಎಂದಡೆ ಸ್ವರ್ಗ, ಅಯ್ಯ ಎಂದಡೆ ಸ್ವರ್ಗ, ಎಲವೋ ಎಂದಡೆ ನರಕ. ಅಯ್ಯ ಅನ್ನುವ ಕಡೆ ನಿರಹಂಭಾವ ಇದೆ, ವಿನಯ ಇದೆ, ಸ್ನೇಹ ಇದೆ, ವಿಶ್ವಾಸಪೂರ್ವಕವಾಗಿದೆ. ನಾವು ಯಾರ ಜೊತೆ ಹೇಗೆ ವಿನಯ ವಿಶ್ವಾಸ ಸ್ನೇಹದಿಂದ ಸಮಸಮವಾಗಿ ನಡ್ಕೋತೀವೋ ಅಲ್ಲಿ ಸಂಪೂರ್ಣವಾಗಿ ಒಂದು ಸ್ವರ್ಗ ಸೃಷ್ಟಿಯಾಗ್ತದೆ. ಎಲವೋ ಅಂತ ಹೇಳಿದ ತಕ್ಷಣ ನರಕ ಸೃಷ್ಟಿಯಾಗತ್ತೆ. ಎಲವೋ ಅನ್ನುವ ಒಳಗಡೆನೆ ಅಹಂಕಾರ ಇದೆ, ನಾನು ಶ್ರೇಷ್ಠ ನೀನು ಕನಿಷ್ಠ ಅನ್ನುವಂಥ ದುರಹಂಕಾರ ಇದೆ. ಅಲ್ಲೊಂದು ಹಿಂಸಾತ್ಮಕವಾದ ನಡವಳಿಕೆಯ ಮೊದಲ ಹೆಜ್ಜೆಯೂ ಆಗತ್ತೆ, ಅಲ್ಲೊಂದು ಘರ್ಷಣೆ ಆರಂಭ ಆಗಿಯೇ ಆಗತ್ತೆ. ಆಗ ನರಕ ಅನ್ನೋದು ನಾವೇ ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಅದರಿಂದ ಎರಡೇ ಸಾಲಿನಲ್ಲಿ ಒಂದು ಅದ್ಭುತವಾಗಿ ನಮ್ಮ ವಿನಮ್ರವಾದ ಸ್ನೇಹಶೀಲವಾದ ಸುಸಂಸ್ಕೃತವಾದ ನಡವಳಿಕೆಯಿಂದ ನಾವಿರುವ ಜಾಗದಲ್ಲಿ ಸ್ವರ್ಗವನ್ನು ಸೃಷ್ಟಿಸ್ಕೋತೀವಿ.
ದುರಹಂಕಾರದ ಒಂದು ಘರ್ಷಣಾತ್ಮಕವಾದಂತಹ ಇನ್ನೊಬ್ಬರನ್ನು ಹೀನಾಯವಾಗಿ ನೋಡುವಂಥ ನಮ್ಮ ಅಹಂಭಾವದಿಂದ ಅಲ್ಲಿ ನರಕವನ್ನು ಸೃಷ್ಟಿಸ್ಬಿಡ್ತೀವಿ ಅಂತ. ಇನ್ನು ಕೊನೆ ಇನ್ನೆರಡು ಸಾಲು ದೇವ ಭಕ್ತ ಜಯ ಜಿಯ ಎನ್ನುವ ಈ ನುಡಿಯ ಒಳಗೆ ಕೈಲಾಸ ಮೈದುವುದೇ ಅಂದರೆ ದೇವ ಭಕ್ತ ಜಯ ಜಿಯ ಅಂತ ಬಾಯಿ ಮಾತಿನಲ್ಲಿ ವಿನಯ ಭಕ್ತಿ ತೋರಿಸ್ತಾ ಇರೋದು. ಆದರೆ ನುಡಿಯಲ್ಲಿರುತ್ತೆ ಹೊರತು ಅದು ನಡಿಯಲ್ಲಿರೋದಿಲ್ಲ. ಬರೀ ಬಾಯಿ ಮಾತಿನಲ್ಲಿ ನಾವು ಈ ಥರದ ವಿನಯ ಭಕ್ತಿ ತೋರಿಸೋದ್ರಿಂದ ಕೈಲಾಸ ಬರೋದಿಲ್ಲ. ಕೈಲಾಸಂ ಐದುವುದೇ, ಇಲ್ಲಿ ಕೈಲಾಸ ಬರಕ್ಕೆ ಸಾಧ್ಯವೇ ಅಂದರೆ ತೋರಿಕೆಯ ಔಪಚಾರಿಕ ಪೊಳ್ಳು ನುಡಿಗಳಿಂದ ನರಕ ಸಿಗತ್ತೆ ಹೊರತು ನಾವು ಕೈಲಾಸವನ್ನು ಸೃಷ್ಟಿ ಮಾಡೋಕ್ಕಾಗೋದಿಲ್ಲ. ಶಿವನಿರುವ ಕೈಲಾಸವನ್ನು ಇಲ್ಲಿಗೆ ಕರ್ಕೊಂಡು ಬರಬೇಕು, ಇಲ್ಲೇ ಸೃಷ್ಟಿ ಮಾಡಬೇಕು ಅಂದರೆ ನಮ್ಮ ನಡೆ ನುಡಿ ಸದಾಚಾರ ಸದ್ಗುಣದಿಂದ ಕೂಡಿರಬೇಕು, ನಡೆನುಡಿಯ ಬದ್ಧತೆಯ ಸತ್ಯವಂತಿಕೆ ಇರಬೇಕು. ಆಗ ಶಿವನಿರುವ ಕೈಲಾಸ ಇಲ್ಲಿ ಸೃಷ್ಟಿಯಾಗತ್ತೆ. ಇನ್ನು ಮುಂದಿನ ವಚನ ಬಸವಣ್ಣನ ಎರಡನೆಯ ವಚನ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿಬೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣು. ಈ ವಚನ ಕೂಡ ಹಿಂದಿನ ವಚನದ ವಿಚಾರವನ್ನೇ ಮುಂದುವರಿಸಲ್ಪಟ್ಟಿದೆ. ದೇವಲೋಕ ಮರ್ತ್ಯಲೋಕ ಅನ್ನೋದು ಬೇರೆ ಬೇರೆ ಅನ್ನುವಂಥದ್ದು ರೂಢಿಗತವಾಗಿರುವ ಧಾರ್ಮಿಕ ನಂಬಿಕೆಗಳು. ಅದನ್ನು ಇವರು ಅಲ್ಲಗೆಳೀತಾ ಇದ್ದಾರೆ. ದೇವಲೋಕ ಬೇರೆ ಎಲ್ಲೂ ಇಲ್ಲ, ಮರ್ತ್ಯಲೋಕ ಎಲ್ಲೂ ಬೇರೆ ಇಲ್ಲ, ಎರಡು ಬೆರೆತ್ಕೊಂಡಿರುತ್ತೆ. ಅದು ನಾವು ನಮ್ಮ ಇಷ್ಟದಿಂದ ರಚಿಸ್ಕೊಳ್ತಾ ಹೋಗ್ತೀವಿ, ನಮ್ಮ ಇಷ್ಟದಿಂದ ನಾವು ರೂಪಿಸ್ಕೊಳ್ತೀವಿ. ಹಾಗಿದ್ರೆ ಯಾವುದು ದೇವಲೋಕ? ನಮ್ಮ ಸತ್ಯ ಸದಾಚಾರಗಳಿಂದ ದೇವಲೋಕವನ್ನು ಸೃಷ್ಟಿಸ್ಕೋತೀವಿ. ಸತ್ಯ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ನಮ್ಮ ಸುಳ್ಳು ಅನಾಚಾರಗಳಿಂದ ಮನುಷ್ಯರಿರುವ ಜಗತ್ತನ್ನು ಸೃಷ್ಟಿಸ್ಕೋತೀವಿ. ನಮ್ಮ ಸತ್ಯವಾದ ಸದ್ಗುಣದ ಸದಾಚಾರಗಳಿಂದ ನಾವೇ ದೇವತೆಗಳಾಗಿ ದೇವಲೋಕವನ್ನು ಸೃಷ್ಟಿಸ್ಕೋತೀವಿ. ಇದೆರಡು ಯಾರೋ ಮಾಡಿಬಿಟ್ಟಿರೋದಲ್ಲ, ಮಾಡಿಬಿಟ್ಟಿರುವ ಆ ಲೋಕಕ್ಕೆ ನಾವು ಹೋಗ್ತೀವಿ ಅನ್ನೋದಲ್ಲ. ಪ್ರತಿನಿತ್ಯದ ನಮ್ಮ ಪ್ರತಿ ನಡೆ ನುಡಿ ವಿಚಾರ ಆಚಾರಗಳಿಂದ ನಾವು ದೇವತೆಗಳು ಆಗ್ತಾ ಇರ್ತೀವಿ, ಮರ್ತ್ಯದ ಮನುಷ್ಯರಾಗ್ತಾ ಇರ್ತೀವಿ. ಮರ್ತ್ಯದ ಎಲ್ಲ ತರಹದ ಲೋಪದೋಷ ದೌರ್ಬಲ್ಯಗಳನ್ನು ಹೊಂದಿದರೆ ಮರ್ತ್ಯಲೋಕ ಸೃಷ್ಟಿಯಾಗತ್ತೆ. ಅಲ್ಲಿ ಸುಳ್ಳು ಅನಾಚಾರಗಳು ತುಂಬಿರ್ತವೆ.
ನಾವು ಸತ್ಯ ಸದ್ಗುಣ ಸದಾಚಾರಗಳಿಂದ ಪರಿಶುದ್ಧವಾಗ್ತಾ ಹೋದರೆ ನಾವೇ ದೇವತೆಗಳಾಗ್ತೀವಿ. ನಾವಿರುವ ಲೋಕವೇ ದೇವತಾ ಲೋಕ ಆಗತ್ತೆ, ನಾವೇ ಅದನ್ನು ಸೃಷ್ಟಿ ಮಾಡ್ಕೋತೀವಿ. ಅದರಿಂದ ಮೂರನೆಯ ಸಾಲಿನಲ್ಲಿ ಬಸವಣ್ಣ ಒಂದು ಘೋಷಣೆ ಹೇಳ್ತಾರೆ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಬಹುಶಃ ಇದಕ್ಕಿಂತ ಸರಳವಾಗಿ ಹೇಳಕ್ಕೆ ಸಾಧ್ಯ ಇಲ್ವೇನೋ. ನಮ್ಮ ಸದಾಚಾರಗಳಿಂದ ಸ್ವರ್ಗವನ್ನು ನಾವು ನಿರ್ಮಿಸ್ತೀವಿ, ನಮ್ಮ ದುರಾಚಾರ ಅನಾಚಾರಗಳಿಂದ ನರಕವನ್ನು ಸೃಷ್ಟಿಸ್ತೀವಿ. ಹಾಗಾದರೆ ಇದಕ್ಕೆ ಪ್ರಮಾಣ ಯಾರು? ಇದರ ನಿರ್ಧಾರಕ ಪ್ರಮಾಣ ಯಾರು ಅಂದರೆ ದೈವ. ಕೂಡಲ ಸಂಗಮ ದೇವ ನೀವೇ ಪ್ರಮಾಣ. ನಾನು ಹಿಂದೆ ಹೇಳಿದ ಹಾಗೆ ನಮ್ಮ ನಮ್ಮ ಪ್ರಜ್ಞೆ, ಆತ್ಮಸಾಕ್ಷಿಗಳೇ ಅದಕ್ಕೆ ಗೊತ್ತು, ಇದು ಒಳಿತೋ ಇದು ಕೆಡುಕೋ ಅಂತ. ನಮ್ಮೊಳಗಿರುವ ಪರಮಾತ್ಮನೇ ಅದೇ ದೈವವಾಗಿ ಒಳಿತು ಕೆಡುಕುಗಳನ್ನು ನಿರ್ಧರಿಸಿ ನಮ್ಮನ್ನು ಸಲ್ಲುವ ಹಾಗೆ ಅಥವಾ ಸಲ್ಲದೆ ಇರುವ ಹಾಗೆ ನಿರ್ಧರಿಸ್ತದೆ. ಮರ್ತ್ಯವೆಂಬ ಕರ್ತಾರನ ಕಮ್ಮಟದಲ್ಲಿ ನಾವು ಸಲ್ಲಬೇಕು ಅಂತಂದರೆ ಒಳಿತಾಗಿಯೇ ಬದುಕಬೇಕು. ಒಳಿತಾಗಿ ಬದುಕಲಿಲ್ಲ ಅಂದರೆ ನಾವು ಇಲ್ಲಿ ಮೊದಲು ನಾವು ಸಲ್ಲೋದಿಕ್ಕೆ ಹೋಗೋದಿಲ್ಲ. ಈ ಎಲ್ಲ ಎರಡೂ ವಚನಗಳ ಮೂಲಕ ಬಸವಣ್ಣ ಒಟ್ಟು ಹೇಳ್ತಾ ಇರೋದು ವ್ಯಕ್ತಿಯ ಒಳಗೆ ನೈತಿಕ ಪ್ರಜ್ಞೆ, ಸಾಮಾಜಿಕ ಹೊಣೆಗಾರಿಕೆಗಳ ಜಾಗೃತಿಯನ್ನು ಬಸವಣ್ಣ ಇಲ್ಲಿ ಉಂಟು ಮಾಡ್ತಾ ಇದ್ದಾರೆ. ನಮ್ಮ ನಮ್ಮ ನೈತಿಕ ಪ್ರಜ್ಞೆ ಮತ್ತು ಸಾಮಾಜಿಕ ಹೊಣೆಗಾರಿಕೆಗಳಿಂದ ನಮ್ಮ ಸಮಾಜವನ್ನು, ಪರಿಸರವನ್ನು ನಾವೇ ಸೃಷ್ಟಿಸ್ತಿದ್ದೀವಿ. ನಮ್ಮ ಕೈನಲ್ಲಿದೆ ಇದು, ನಾವೇ ಮಾಡ್ಕೊಳ್ತಾ ಇರುವಂಥದ್ದು. ಯಾರ ಮೇಲೂ ಯಾವುದ್ರ ಮೇಲೂ ನಾವು ಇದನ್ನು ಎತ್ತಾಕಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ನಮ್ಮನ್ನು ಜಾಗೃತಗೊಳಿಸ್ತಾ ಇದ್ದಾರೆ ಬಸವಣ್ಣ. ಹಾಗಾಗಿ ಎರಡೂ ವಚನದಲ್ಲೂ ಬಸವಣ್ಣ ಸ್ವರ್ಗ ನರಕಗಳ ಕಲ್ಪನೆಯನ್ನು ಕಿತ್ತಾಕ್ತಾ ಇಲ್ಲ, ಅವಾಸ್ತವದಿಂದ ವಾಸ್ತವಕ್ಕೆ ತಗೊಂಡು ಬಂದಿದ್ದಾರೆ. ಈ ಮೂಲಕ ಜೀವಿಸಿರೋವರೆಗೂ ಕಣ್ಣಿಗೆ ಕಾಣಿಸೋದಿಲ್ಲ, ಸತ್ತ ಮೇಲೆ ಸಿಗಬಹುದು ಅನ್ನುವ ಭ್ರಾಂತಿಯ ಸ್ವರ್ಗ ನರಕಗಳನ್ನು ಕಣ್ಣಿಗೆ ಕಾಣ್ತಾ ಸ್ವತಃ ನಮ್ಮಿಂದ ನಾವೇ ಸೃಷ್ಟಿಸ್ಕೊಳ್ಳುವ ವಾಸ್ತವದ ಕ್ರಿಯಾಶೀಲತೆಗೆ ಅವರು ಎಳ್ಕೊಂಡು ಬಂದು ನಿಲ್ಲಿಸಿದ್ದಾರೆ. ಹಾಗಾಗಿ ಭಕ್ತಿ ಅನ್ನುವಂಥದ್ದು, ಭಕ್ತಿಯ ಸಾಧನೆ ಅನ್ನೋದು, ದೇವರು ಅನ್ನೋದು, ಧರ್ಮ ಅನ್ನೋದು ಸತ್ಯವಾಗಿ ಸದಾಚಾರವಾಗಿ ನಡ್ಕೊಳ್ತಾ ಇರೋದು. ಅದಕ್ಕೆ ಮಿಥ್ಯ ಮತ್ತು ಅನಾಚಾರ ದುರ್ಗುಣಗಳನ್ನು ಇಲ್ಲವಾಗಿಸ್ಕೊಳ್ತಾ ಹೋಗೋದು. ಆಗ ಇಹದಲ್ಲೇ ಕೈಲಾಸವನ್ನು ಸೃಷ್ಟಿಸಬಹುದು ಅನ್ನುವ ಬಹುದೊಡ್ಡ ಆಶಯ ಮತ್ತು ಕನಸು ಮತ್ತು ಪರಿಕಲ್ಪನೆ ಬಸವಣ್ಣನವರದಾಗಿದೆ.